ದಯವಿಟ್ಟು ಸರಿ ಕರ್ಸಿ, ಒಂದು ಆದೇಶ ಮಾಡಿ, ಅಟ್ಲೀಸ್ಟ್ 10 ನಿಮಿಷದಲ್ಲಿ ಅದು ಬರಲಿ.
ಮಾತಾಡಿ ನೋಡಿ. ಏನ್ ಲೇಟು? ಲೇಟೇ ಆಗ್ಲಿ, ತೊಂದರೆ ಇಲ್ಲ. ಅವ್ರು ಇರ್ಬೇಕಾದ್ರೆ ನಮ್ಗೇನು ಅರ್ಜೆಂಟ್ ಏನಿಲ್ಲ ಸರ್.
ನೀವು ಅಲ್ಲಿಗೆ ಹೋಗ್ಬಿಡಿ, ಪಕ್ಕದ ಚೇರ್ ಬರೋವರೆಗೂ ನೀವು ಅಲ್ಲಿ ಹೋಗಿ ಕೂತ್ಕೊಳ್ಳಿ.
ಉಪಸಭಾಪತಿ ಸಭಾಧ್ಯಕ್ಷರೇ, ಮುಖ್ಯಮಂತ್ರಿಗಳಿಲ್ಲ, ಪ್ರಿನ್ಸಿಪಲ್ ಸೆಕ್ರೆಟರಿ ಇಲ್ಲ.
ಹಾಗೇನಾನ ಇದ್ರೆ ಕೂತ್ಕೊಂಬೋದಾಯ್ತು. ಅಧ್ಯಕ್ಷರು ಇಲ್ದಾಗ ಉಪಾಧ್ಯಕ್ಷರು ಕೂತ್ಕೊಬೇಕು.
ಇದು ಆರ್ಥಿಕ ಇಲಾಖೆ ವಿಚಾರದಲ್ಲಿ ಅಲ್ಲ, ಉತ್ತರ ಕೊಡೋದಲ್ಲ, ಅವ್ರು ಇಲ್ವಲ್ಲ, ಕರ್ಸಿ
ಇಲ್ಲ, ಅವ್ರು ಉತ್ತರ ಕೊಡ್ತಾರೆ, ಉತ್ತರ ಕೊಡ್ತಾರೆ, ತಾವು ಮಾತಾಡಿ. ಅಲ್ಲ, ಮಾಡ್ತಾರೆ, ಎಲ್ಲ ಮಾಹಿತಿ
ಪರಮೇಶ್ವರ್ ಅವರು.
ಅಲ್ರಿ ಅವ್ರನ್ನ.
ತರಿಸ್ಕೊಂತಾರ. ಅಲ್ಲ, ಮಾಹಿತಿ ಮುಖ್ಯಮಂತ್ರಿಗಳು ಮಾಹಿತಿ ತರಿಸ್ಕೊಂತಾರೆ, ತಾವು ಮಾತಾಡಿ.
ಪ್ರತಿಪಕ್ಷ ನಾಯಕರು ಮಾತಾಡ್ತಾ ಸಿದ್ದರಾಮಯ್ಯನವರು ಹಾಗೆ ಕೇಳ್ತಿರ್ಲಿಲ್ವಾ?
ಅಲ್ಲಲ್ಲ, ನಿನ್ನೆ ಕೇಳಿದಾರ,
ಮುಖ್ಯಮಂತ್ರಿಗಳಿಲ್ಲ ಅಂದ್ರೆ ಹೇಗ್ ಮಾತಾಡೋದು?
ಏನ್ ಸಿದ್ದರಾಮಯ್ಯನವ್ರು
ನಿನ್ನೆ
ಈಗ
ಮಾತಾಡುವಾಗೆಲ್ಲ ಸುಮ್ನೆ
ಎಲ್ಲವನ್ನು
ಅವ್ರ ಮೇಲೆ ಆಪಾದನೆ ಇರೋದು
ಕೂತಿದ್ರ?
ಅಲ್ಲ, ನಿನ್ನೆ ಡಿಟೇಲ್ ಆಗಿ ಕುಂತ್ಕೊಂಡು
ಮಾತಾಡಿ ಮಾತಾಡಿ ಸುಮ್ನೆ.
ಮುಖ್ಯಮಂತ್ರಿಗಳಾಗಿರೋರೆ ಗಮನಿಸದ ಕಾರಣ ಈ ಹಗರಣ ಆಗಿರುವಂತದ್ದು ಮುಖ್ಯಮಂತ್ರಿಗಳ ಮೇಲೇನೆ ನೇರ ಆಪಾದನೆ ಇರೋದು, ಆರ್ಥಿಕ ಇಲಾಖೆ ಮೇಲೆ ಇರೋದು ಆಪಾದನೆ.
ಕೇಳಿದಾರ ನಿನ್ನೆ. ಅಲ್ಲಲ್ಲ, ಈಗ ಬರ್ತಾರೆ, ಬರ್ತಾರೆ ಮುಖ್ಯಮಂತ್ರಿಗಳ ಮೇಲೆ.
ಹಾಗಾಗಿ ಅವ್ರು ಇರ್ಬೇಕು,
ಇಲ್ಲ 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 ಇಲ್ಲ
ಬರ್ತಾರ ಬಿಡ್ರಿ ಅವತ್ತು.
ಪ್ರತಿಪಕ್ಷದ ನಾಯಕರು
ಅಲ್ಲಲ್ಲ,
ಅಲ್ಲ, ನೀವು ಮಾತಾಡಕ್
ಮಾತಾಡ್ತಿರ್ಬೇಕಾರೆ ಇದೇನು ಈ ರೀತಿನ ಜವಾಬ್ದಾರಿ, ಈ
ಮುಖ್ಯಮಂತ್ರಿಗಳ ಮೇಲೆ ನಿನ್ನೆ ಅಲ್ಲಲ್ಲ,
ಟಿವಿ ಇದೆ, ಮಾನ್ಯ
ರೀತಿನ ನಡ್ಕೊಳ್ಳೋದು?
ನಿನ್ನೆ 7 ಗಂಟೆ ಆಗ್ಲಿ 8 ಗಂಟೆ
ಮುಖ್ಯಮಂತ್ರಿಗಳು ಕೇಳಿಸ್ಕೊಂತಾರೆ, ಮಾತಾಡಿ.
ಕರ್ಸಿ ತಕ್ಷಣ ಬರಕ್ ಹೇಳಿ,
ಆಗ್ಲಿ ನಾನು ಇರ್ತೀನಿ, ಕುತ್ಕೊಂಡು ಮಾತಾಡ್ರಿ ಅಂತ ವಿರೋಧ ಪಕ್ಷದ ನಾಯಕರಿಗೆ ಹೇಳಿದ್ರು.
ಬರಕ್ ಹೇಳಿ.
ವಿರೋಧ ಪಕ್ಷದ ನಾಯಕರಿಗೆ ಹೇಳಿದ್ರು, ನಿನ್ನೆ ತಯಾರಿದ್ರು, ಈಗ ಬರ್ತಾರೆ,
ಉಪಸಭಾಧ್ಯಕ್ಷರೇ, ಅವ್ರನ್ನ ಬರಕ್ ಹೇಳಿ. ಏನ್ ಪುರ್ಸೊತ್ತಿಲ್ವಾ? ಸದನ ನಡೀತಿರೋದು, ಸದನ ನಡೀತಿರೋದು, ಅವ್ರಿಗೇನ್ ಪುರ್ಸೊತ್ತಿಲ್ವಾ?
ಈಗ ಬರ್ತಾ ಇದ್ದಾರೆ, ಬರ್ತಾರೆ, ಬರ್ತಾರೆ. ನೀವು ಪ್ರಾರಂಭ ಮಾಡ್ರಿ, ಪ್ರಾರಂಭ ಮಾಡ್ರಿ.
ಪ್ರಾರಂಭ ಮಾಡ್ಲಿಕ್ಕೆ ಕರ್ಸಿ ಅವ್ರನ್ನ.
ವಿರೋಧ ಪಕ್ಷದ ನಾಯಕರೇ, ನೀವು ಪ್ರಾರಂಭ ಮಾಡ್ರಿ, ಬರ್ತಾರೆ.
ಅವ್ರೇನ್ ಪ್ರಾರಂಭ ಮಾಡಕ್ಕಾಗತ್ತೆ? ಅವ್ರಾಯ್ತ್ರಿ, ಅವ್ರನ್ನ ಕರ್ಸ್ರಿ, ಮಾಡ್ತಾರೆ.
ಇಲ್ಲ, ಮಾಡ್ರಿ, ಪ್ರಾರಂಭ ಮಾಡ್ರಿ. ಟೈಮ್ ವೇಸ್ಟ್ ಯಾಕೆ ಮಾಡ್ತೀರಿ?
ಅವ್ರು ಬರ್ಲಿ, ಬರ್ಲಿ, ಅವರು ಬರ್ಲಿ, ಅವರು ಕರ್ಸಿ, ಬರ್ಬೇಕು.
ಪ್ರಾರಂಭ ಮಾಡ್ರಿ. ಅಲ್ಲಲ್ಲ, ಪ್ರಾರಂಭ ಮಾಡ್ರಿ, ಮಾತಾಡ್ತಾರೆ, ಬರ್ತಾರೆ, ಅವರಿಗೆಲ್ಲ ಮಾಹಿತಿ ಕೊಡ್ತಾರೆ, ಏನ್ ಮಾತಾಡಿದಾರೆ ಅಂತ ಎಲ್ಲ ಮಾಹಿತಿಯನ್ನ ಅವ್ರಿಗೆ ಕೊಡಿಸ್ತಾರೆ.
ನೋಡ್ರಿ, ಬರ್ಬೇಕು, ಬರ್ಬೇಕು, ಅಟೆಂಡ್ ಮಾಡಿ, ಅಟೆಂಡ್ ಮಾಡಿ, ಪರವಾಗಿಲ್ಲ.
ನೀವು ಪ್ರಾರಂಭ ಮಾಡ್ರಿ. ವಿರೋಧ ಪಕ್ಷದ ನಾಯಕರೇ, ಪ್ರಾರಂಭ ಮಾಡ್ರಿ, ಸುಮ್ಮನೆ ಟೈಮ್ ಯಾಕೆ ವೇಸ್ಟ್ ಮಾಡ್ತೀರಿ?
ನೋಡಿ ಉಪಸಭಾಧ್ಯಕ್ಷರೇ, ಏನ್ ಪ್ರತಿಪಕ್ಷ ನಾಯಕರಿಗೆ ಸುಮ್ಮನೆ ಅವ್ರು ಮಾತಾಡ್ತಾ ಸರ್ಕಾರಕ್ಕೆ ಜವಾಬ್ದಾರಿ ಇರ್ಬೇಕು.
ಈಗ ಮುಕ್ಕಾಲ್ ತಾಸನೇ ಮಾತಾಡಿ ನಾನು ಮುಗಿಸ್ತೀನಿ ಅಂತ ಅವ್ರು ಹೇಳಿದ್ರು. ನೀವೇ ಅರ್ಧ ಟೈಮ್ ಹಾಳು ಮಾಡ್ಬಿಡ್ತೀರಿ.
ಈ ರೀತಿ ನಡ್ಕೊಂಡಿರೋಂತ ಒಂದು ಸರ್ಕಾರ, ಹಗಲು ದರೋಡೆ ಮಾಡಿರುವಂತ ಈ ಸರ್ಕಾರ ಹಗಲು ದರೋಡೆ ಮಾಡಿದ್ದಾರೆ.
ನೀವು ಕೂತ್ಕೊಳ್ರಿ, ನೀವು ಕೂತ್ಕೊಳ್ರಿ, ಕೂತ್ಕೊಳ್ರಿ, ಮಾತಾಡ್ತಾರೆ. ಅಲ್ರಿ, ಕೂತ್ಕೊಳ್ರಿ ನೀವು.
ಹೇಗ್ ಕೂತ್ಕೊಳ್ಳೋದು?
ಅಲ್ಲ, ನೀವು ಕೂತ್ಕೊಳ್ರಿ.
ನೀವು ಅಧಿಕಾರ ಇದೆ ಕರ್ಸಿ, ನಿಮ್ಗೆ ಅಧಿಕಾರ ಇದೆ ಕರೆಯರಿ.
ಅಲ್ಲ, ನೀವು ಕೂತ್ಕೊಳ್ರಿ. ನೀವು ಕರೆದ ತಕ್ಷಣ ಬರಕ್ಕಾಗಲ್ಲ, ಕೂತ್ಕೊಳ್ರಿ ನೀವು.
ಯಾಕೆ
ನೀವು ಕೂತ್ಕೊಳ್ರಿ,
ಯಾಕ್ರಿ ಬರಕ್ಕಾಗಲ್ಲ?
ಆಯ್ತಾಯ್ತು.
ಇದು ಸದನ, ಸದನದ ಗೌರವ ಕಾಪಾಡೋದು ನಿಮ್ ಕರ್ತವ್ಯ,
ಮಾತಾಡಕ್ ಬಿಡ್ರಿ ಅವ್ರಿಗೆ, ಕೂತ್ಕೊಳ್ರಿ ನೀವು. ಅಲ್ಲಲ್ಲ ನೋಡಿ, ಕೂತ್ಕೊಳ್ರಿ, ಅವ್ರು ಮಾತಾಡತ್ತಾರ
ಲೂಟಿ ಮಾಡೋದಕ್ಕೆ ಜನ ನಮ್ಗೆ ಕೊಟ್ಟಿರೋದು.
ಕರ್ತವ್ಯ ಇದು.
ಬಿಡ್ರಿ, ಮಾತಾಡ್ರಿ.
ಪೀಠಕ್ಕೆ ಗೌರವ ಕೊಡೋದ್ ಕಲೀರಿ.
ನಮ್ ರಕ್ಷಣೆ ಬರುವಂತ ನಿಮ್
ಏನ್
ಬರ್ತಾರೆ, ಬರ್ತಾರೆ.
ಕರ್ತವ್ಯ ಇಲ್ಲ.
ಮಾತಾಡಕ್ ಹೋಗ್ಬೇಡಿ.
ಏನ್ ಅಲ್ಲ
ಮೊದಲು
ಹೆಂಗೆ ಅಧಿಕಾರಿಗಳು
ಮಾತಾ ನೋಡ್ರಿ, ನೀವು ಕೂತ್ಕೊಳ್ರಿ ದಯವಿಟ್ಟು.
ಪೀಠಕ್ಕೆ ಗೌರವ ಕೊಡೋದನ್ನ ನೀವು ಕಲೀರಿ.
ಎಲ್ಲ ಸೀನಿಯರ್ ಮೆಂಬರ್ಸ್, ನೀವೆಲ್ಲ ಹೆಂಗ್ ಮಾಡಬಾರ್ದು, ಕೂತ್ಕೊಳ್ರಿ
ಬರ್ಬೇಕವರು? ಸದನದ ಗೌರವ ಕಾಪಾಡಿ.
ಪೀಠನ ಈ ರೀತಿಯಾಗಿ ನಡೆಸ್ಕೊಳ್ಳೋದ?
ನೀವು. ಅಲ್ಲಲ್ಲ ಅಲ್ಲಲ್ಲ, ಅವರು
ನೀವೇ ಗೌರವ ಕಾಪಾಡಕ್ಕಾಗಲ್ಲ ಅಂದ್ರೆ ಇನ್ಯಾರು ಕಾಪಾಡೋದು?
ಪೀಠಕ್ಕೆ ಗೌರವ ಕೊಡ್ರಿ ಮೊದಲು.
ಮುಖ್ಯಮಂತ್ರಿಗಳು ಉತ್ತರ ಕೊಡುವಾಗ ಎಲ್ಲ ರೆಡಿ ಮಾಡ್ಕೊಂಡ್ ಬರ್ತಾರೆ, ಕೂತ್ಕೊಳ್ರಿ ನೀವು. ಅಲ್ಲ, ಅಷ್ಟೊತ್ತಿಗೆ ಅವ್ರು ಮುಕ್ಕಾಲ್ ತಾಸು ಟೈಮ್ ಕೇಳಿದ್ರು, ನೀವು 15 ನಿಮಿಷ ಇದ್ರಾಗ ವೇಸ್ಟ್ ಮಾಡ್ತೀರಿ.
ಸಿದ್ದರಾಮಯ್ಯ ಎಲ್ಲಾ ಅಸೆಂಬ್ಲಿ ಅಟೆಂಡ್ ಆಗ್ತಾರೆ, ಮೋದಿ ಅಟೆಂಡ್ ಆಗೋದಿಲ್ಲ ಪಾರ್ಲಿಮೆಂಟ್ಗೆ. ಅಲ್ಲ, ಸಿದ್ದರಾಮಯ್ಯ ಎಲ್ಲ ಅಸೆಂಬ್ಲಿ ಅಟೆಂಡ್ ಆಗ್ತಾರೆ.
ಅಧ್ಯಕ್ಷರೇ, ಇವ್ರು ಮಾಡಬಾರ್ದು ಲೂಟಿ ಮಾಡೋದಕ್ಕೆ ಜನ ನಮ್ಮಲ್ಲಿ ಕುಡ್ಸಿರೋದು.
ಪ್ರಧಾನಮಂತ್ರಿಗಳು ಯಾವ ಅಸೆಂಬ್ಲಿಗೂ ಅಟೆಂಡ್ ಆಗಿಲ್ಲ,
ಅಲ್ಲ,
ಲೂಟಿ ಮಾಡೋದಕ್ಕೆ ಜನ ನಮ್ಮಲ್ಲಿ ಕುಡ್ಸಿರೋದು.
ಮಾತಾಡ್ಲಿಲ್ಲ. ಅವ್ರ ಬಗ್ಗೆ ಮಾತಾಡ್ತೀರಿ ನೀವು.
ಇಲ್ಲಿ ಕುಡ್ಸಿರೋ ಜನ ನಿನ್ನಿಂದಾನೇ ನೀನ್
ಗೊತ್ತಿದ್ರೆ ಹೇಳುವಾಗ ಹೇಳ್ತೀವಿ ತಗೊಳ್ಳಿ.
ವಿರೋಧ ಪಕ್ಷದ ನಾಯಕರೇ, ನೀವು ಮಾತಾಡ್ರಿ, ನೀವು ಕೂತ್ಕೊಳ್ತೀರಿ,
ಮಾಡಬಾರ್ದು ಮಾಡೋದಕ್ಕೆ ನಾವ್ ಇಲ್ಲಿ ಕೂತಿರೋದು. ಗೊತ್ತಾ ನಿಮ್ಗೆ?
ಅದಕ್ಕೆ
ದಯಮಾಡಿ ಕೂತ್ಕೊಳ್ರಿ.
ಮಾಡಬಾರ್ದು ಮಾಡಿ ಲೂಟಿ ಮಾಡೋದಕ್ಕೆ ಎಲ್ಲ ಅಶ್ವತ್ಥ ನಾರಾಯಣ ಪಿತಾಮಹ, ಅದಕ್ಕೆ ಜನ ನಮ್ಮನ್ನ ಇಲ್ಲಿ ಕುಣ್ಸಿದ್ದಾರೆ.
ಅವ್ರು ಮಾತಾಡಕ್ ಅವಕಾಶ ಕೊಡ್ರಿ, ಅವ್ರು ಮಾತಾಡಕತ್ತಾರೆ. ನೀವ್ ಏನೇ ಇದ್ರು ಆಮೇಲೆ ಕೇಳ್ರಿ.
ಅದು ಯಾವ್ದು ಅಂತ ಹೇಳಿ ಗುರುಗಳೇ, ಅದು ಯಾವ್ದು ಅಂತ ಹೇಳಿ ಗುರುಗಳೇ.
ತಿಳ್ಕೊ. ಎಲ್ಲ ಎಲ್ಲ ಮತದಾರ ತೀರ್ಪು ಕೊಟ್ಟವ್ರೆ.
ನಮಗೆ ಅಧ್ಯಕ್ಷ
ಅವಕಾಶ ಕೊಟ್ಟಿದ್ರೆ ಮಾತಾಡಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.